ನಾವು ಕನ್ನಡದ ಸೊಗಡನ್ನು ಕಾಣಬೇಕಾದರೆ ಗ್ರಾಮೀಣ ಪ್ರದೇಶದಲ್ಲಿ ಮಾತ್ರ ಸಾಧ್ಯವೆಂದು ಆದಿಚುಂಚನಗಿರಿ ಶಾಖಾಮಠದ ಶ್ರೀ ಪ್ರಸನ್ನನಾಥ ಸ್ವಾಮೀಜಿ ಅಭಿಪ್ರಾಯಪಟ್ಟರು. ಅವರು ನಾಗಮಂಗಲ ತಾಲೂಕಿನ ದೇವಲಾಪುರ ಹೋಬಳಿಯ ದೇವರ ಮಾದಹಳ್ಳಿ ಗ್ರಾಮದಲ್ಲಿ ಮಾದಳ್ಳಿ ಬ್ರಿಗೇಡ್ಸ್ ಮತ್ತು ಒಕ್ಕಲಿಗರ ಹಿತರಕ್ಷಣಾ ಸಮಿತಿ ಏರ್ಪಡಿಸಿದ್ದ ಮೊದಲನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಕರ್ನಾಟಕದ ಸುತ್ತ ತಮಿಳು, ತೆಲುಗು, ಮಲಯಾಳಂ ಮಾತನಾಡುವ ರಾಜ್ಯಗಳಿದ್ದು, ಅಲ್ಲಿಂದ ವಲಸೆ ಬರುತ್ತಿರುವವರ ನಡುವೆ ಕನ್ನಡ ಹುಡುಕಬೇಕಾಗಿದೆ. ಭಾಷೆಯನ್ನು ಉಳಿಸುವ ನಿಟ್ಟಿನಲ್ಲಿ ಹಲವಾರು ಸಂಘಟನೆಗಳು ಹೋರಾಟ ಮಾಡುತ್ತಿವೆ. ನಮ್ಮ ಭಾಷೆಯಲ್ಲಿ ಮಾತನಾಡುವಾಗ ನಮಗಾಗುವ ಅಭಿಮಾನವೇ ಬೇರೆಯದಾಗಿದ್ದು, ನಮಗೆ ಜನ್ಮ ಕೊಟ್ಟ ತಾಯಿ ಮತ್ತು ಮಾತೃಭಾಷೆಯನ್ನು ಮರೆಯಬಾರದು. ಕನ್ನಡ ಭಾಷೆ ಸ್ವರ್ಗಕ್ಕಿಂತಲೂ ಶ್ರೇಷ್ಠ. ನಾವು ಕನ್ನಡದಲ್ಲಿ ಮಾತನಾಡುವಾಗ ಅನ್ಯ ಭಾಷೆಗಳನ್ನು ಬಳಸಿದಲ್ಲಿ ಆಗ ನಮ್ಮ ಭಾಷೆ ಮತ್ತು ಸಂಸ್ಕೃತಿಗೆ ಆಘಾತ ಉಂಟು ಮಾಡುತ್ತದೆ. ನಾವು ವಿದೇಶಗಳಲ್ಲಿ, ಬೇರೆ ರಾಜ್ಯಗಳಲ್ಲಿ ಹೋದಾಗ ನಮ್ಮ ಭಾಷೆಯಲ್ಲಿ ಮಾತನಾಡುವ ಜನ ಸಿಕ್ಕಾಗ ಮನಸ್ಸಿನಲ್ಲಿ ಮೂಡುವ ಭಾವನೆಯೇ ಬೇರೆಯದಾಗಿದ್ದು, ನಮ್ಮ ನಡುವೆ ಹೊಸ ಬಾಂಧವ್ಯವನ್ನು ಸೃಷ್ಟಿಸುತ್ತದೆ ಎಂದು ಪ್ರಸನ್ನನಾಥ ಸ್ವಾಮೀಜಿಯವರು ಅಭಿಮಾನದ ಮಾತುಗಳನ್ನಾಡಿದರು. ಮಾದಳ್ಳಿ ಬ್ರಿಗೇಡ್ನ ಬಾಲಾಜಿ ಮಾತನಾಡಿ, ಬ್ರಿಗೇಡ್ನ ಸದಸ್ಯರು ಸಮಾಜ ಸೇವೆಯ ಮೂಲಕ ಹೊಸ ಮೈಲಿಗಲ್ಲೊಂದನ್ನು ಸ್ಥಾಪಿಸಿದ್ದು, ನಾಡು ನುಡಿ ಸಂಸ್ಕೃತಿಯನ್ನು ಉಳಿಸಬೇಕೆಂಬ ಆಸೆಯಿಂದ ಈ ಕ್ಷೇತ್ರಕ್ಕೆ ಕಾಲಿಟ್ಟಿದ್ದು, ಎಡರು ತೊಡರುಗಳನ್ನು ಮೆಟ್ಟಿ ನಿಂತಿದ್ದು, ಅದರಲ್ಲಿ ಜಯಗಳಿಸುತ್ತೇವೆಂಬ ಭರವಸೆ ಇದೆ ಎಂದು ಹೇಳಿದರು. ಇದಕ್ಕೂ ಮುಂಚೆ ಗ್ರಾಮದ ಯುವಕರು ಪ್ರಸನ್ನನಾಥ ಸ್ವಾಮೀಜಿಯವರನ್ನು ಬೈಕ್ ರ್ಯಾಲಿಯ ಮೂಲಕ ವೇದಿಕೆಗೆ ಕರೆತಂದರು. ನಂತರ ಒಕ್ಕಲಿಗರ ಹಿತರಕ್ಷಣಾ ಸಮಿತಿಯ ಸದಸ್ಯರ ನೋಂದಣಿಗೆ ಚಾಲನೆ ನೀಡಲಾಯಿತು. ವೇದಿಕೆಯಲ್ಲಿ ಹಿತರಕ್ಷಣಾ ಸಮಿತಿಯ ಮಧುಗೌಡ, ಅಧ್ಯಕ್ಷ ಮಂಜುನಾಥ್, ಜಗದೀಶ್, ನವೀನ್ ಮುಂತಾದವರಿದ್ದರು. ನಂತರ ಹೆಸರಾಂತ ಕಲಾವಿದರಿಂದ ರಸಸಂಜೆ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು.
ರಾಜ್ಯ ಒಕ್ಕಲಿಗರ ರಕ್ಷಣಾ ವೇದಿಕೆಯಿಂದ ನಮಗೆ ಮೊದಲನೇ ಸತಿ ಈ ಶಕ್ತಿ ಕೊಟ್ಟು ನಮಗೆ ಇದು ಇನ್ಮೇಲೆ ರಾಜ್ಯೋತ್ಸವನ ಕಂಟಿನ್ಯೂಷನ್ ಮಾಡೋಣ ನಾವು.